ತ್ರಿಪದಿ ಒಂದಿತ್ತು: ವಿದ್ಯೆ ಹೇಳದ ಗುರು, ಬುದ್ಧಿ ಹೇಳದ ತಂದೆ, ಬಿದ್ದಿರಲು ಬಂದು ನೋಡದ ತಾಯಿ, ಶುದ್ಧ ವೈರಿಗಳು ಸರ್ವಜ್ಞ ಅಂತ. ಇವತ್ತು ಏನಾಗಿದೆ, ತಂದೆ ತಾಯಿಗಳಿಗೆಲ್ಲರಿಗೂ ಆಸಕ್ತಿ ಇದೆ ಮಕ್ಕಳ ಮೇಲೆ. ಆದರೆ ಇಲ್ಲೊಬ್ಬ ವ್ಯಕ್ತಿ ತಾನು ತನ್ನ ಮಗಳನ್ನು ಮಗು ಅಂತ ಹೇಳಿ ಸಾಕಬೇಕಾಗಿತ್ತು. ನಾನು ಹುಟ್ಟಿಸಿದಂಥ ಈ ಮಗು ಅಂತ ಹೇಳಿ ಸಾಕಬೇಕಾದಂಥ ವ್ಯಕ್ತಿಯೇ ಇವತ್ತು ಅವಳ ಮೇಲೆ ಅತ್ಯಾಚಾರ ಮಾಡಿದ್ದಾನೆ. ಮಂಡ್ಯದ ಮುನೀರ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ಆ ಮಗುವನ್ನು ಸಾಕ್ತಾನೆ. ಏಕಾಂಗಿ ಆಗಿದ್ದಾಗ ಇನ್ನು ಮಗು ಆ ಜ್ಞಾನೋದಯನೇ ಇಲ್ಲ, ತನ್ನ ಒಡಲಲ್ಲಿ ಹುಟ್ಟಿದಂತಹ ಮಗುವಿನ ಮೇಲೆ ಅತ್ಯಾಚಾರ ಮಾಡಿ ಜನರಿಗೆ ಸಿಕ್ಕಿ ಬೀಳ್ತಾನೆ. ಜನರು ಅವನು ಥಳಿಸಿದಾಗ ತನ್ನ ತಪ್ಪನ್ನು ಒಪ್ಕೊಳ್ತಾನೆ. ಪೊಲೀಸ್ನವರು ಅವನ್ನ ಬಂಧಿಸ್ತಾರೆ. ಅದಾಗೋಯ್ತು. ತಪ್ಪು ಮಾಡಿದವನು ಶಿಕ್ಷೆ ಪಡಿಲೇಬೇಕು. ಆದರೆ ಆ ಮಗುವಿನ ಜೀವನ ಏನು? ಆ ಮಗು ಈ ಸಮಾಜದಲ್ಲಿ ಹೇಗೆ ಬದುಕನ್ನು ಕಟ್ಟಿಕೊಡುತ್ತೆ? ತಂದೆಗೆ ವಯಸ್ಸಾಯಿತು, ಜೈಲಲ್ಲೇ ಕಾಲ ಕಳೀತಾನೆ. ಇಲ್ಲಿ ಮಗುವಿಗೆ ಆದ ಆಘಾತ, ತಂದೆ ಮಾಡಿದ ಅಪರಾಧ, ಇವೆಲ್ಲವನ್ನು ಕೂಡ ನೋಡಿದ್ರೆ ನಾವು ಮೌಲಿಕ ಶಿಕ್ಷಣವನ್ನು, ನೀತಿಯ ಶಿಕ್ಷಣವನ್ನು ಕೊಡುವುದರಲ್ಲಿ ಸೋತಿದ್ದೇವೆಯಾ? ಬಾಂಧವ್ಯಗಳ ಅಂತರವನ್ನು, ಸಂಬಂಧಗಳ ಅಂತರವನ್ನು ತಿಳಿಸ್ಕೊಡೋದ್ರಲ್ಲಿ ಸೋತಿದ್ದೇವೆಯಾ? ಪ್ರತಿನಿತ್ಯ ಒಂದಲ್ಲ ಒಂದು ರೀತಿಯ ಕ್ರೈಮ್ಗಳನ್ನು ನೋಡ್ತಲೇ ಇದ್ದೀವಿ. ಹಾಗಾದರೆ ನಿಜವಾಗಲೂ ಕೊಂಬೆಗಳ ಮೇಲೆ ಅಲ್ಲ, ಎಲೆಗಳ ಮೇಲೆ ಅಲ್ಲ, ಯಾವುದೋ ಒಂದು ಕೇಸಿನ ಮೇಲೆ ಅಲ್ಲ ನಾವು ಯೋಚನೆ ಮಾಡಬೇಕಾ. ಅಪ್ಪ ಆಗೋಯ್ತು, ಅವನೊಬ್ಬ ಕ್ರೂರಿ, ಅವನೊಬ್ಬ ಸೈಕೋ, ಏನೋ ಒಂದು ಟೈಟಲ್ ಕೊಟ್ಟರು, ಸೈಕೋ ಆಗಿದ್ದಾನೆ, ಕ್ರೂರಿ ಆಗಿದ್ದಾನೆ, ಅವನಿಗೇನೂ ಗೊತ್ತಿಲ್ಲ, ಬಿಟ್ಬಿಡಿ ಅಥವಾ ಜೈಲಿಗೆ ಕಳಿಸ್ಬಿಡಿ, ಅಷ್ಟಕ್ಕೆ ಮುಗ್ದೋಯ್ತಾ? ಮತ್ತು ಇನ್ನೊಬ್ಬರು ಸೈಕೋ ಹುಡ್ತಾರೆ, ಮತ್ತೊಬ್ಬರು ಸೈಕೋ ಹುಡ್ತಾರೆ, ಇಡೀ ಜಗತ್ತೇ ಸೈಕೋ ಆದರೆ ಸೈಕೋ ಆಗದ ಹಾಗೆ ಮಾಡಬೇಕಾಗಿರೋದು ನಮ್ಮ ಸಮಾಜದ ಆದ್ಯ ಕರ್ತವ್ಯ. ಸರ್ಕಾರ ಅನೇಕ ಸವಲತ್ತುಗಳನ್ನು ಕೊಡೋದಕ್ಕಿಂತ ಇಂಥ ಪ್ರಾಥಮಿಕ ಶಿಕ್ಷಣದಲ್ಲಿ ಲೈಂಗಿಕ ದೌರ್ಜನ್ಯದ ಅರಿವುಗಳ ಬಗ್ಗೆ, ಹೇಗೆ ಸಂಬಂಧಗಳನ್ನು ಕಟ್ಟಿಕೊಳ್ಬೇಕು ಅನ್ನೋದ್ರ ಬಗ್ಗೆ, ಕುಟುಂಬದ ಸಂಬಂಧಗಳು, ಸಮಾಜದ ಸಂಬಂಧಗಳು ಹೇಗಿರಬೇಕು ಅನ್ನೋದ್ರ ಬಗ್ಗೆ ಪಾಠವನ್ನು ಕಲಿಸಬೇಕಾಗಿದೆ. ಇವತ್ತು A plus B whole square ಗಣನೆಗೆ ಬರಲ್ಲ. A plus B whole ಸ್ಕ್ವೇರ್ಗಿಂತ ನಾವು ಕಲಿತಿದ್ದಾಗ ಅಂದರೆ ನೀತಿ ಪಾಠಗಳಿತ್ತು. ಬೆಳಗ್ಗೆ ಒಂದು 4 ಗಂಟೆ 4 ಪೀರಿಯಡ್ ಅಷ್ಟೇ ಅವರು ಪಾಠ ಮಾಡ್ತಿದ್ರು ಶಿಕ್ಷಕರು. ಮಧ್ಯಾಹ್ನ ಎಲ್ಲ ಬರೀ ಜೀವನದ ಕೌಶಲ್ಯಗಳ ಬಗ್ಗೆ, ಬದುಕಿನ ಬಗ್ಗೆ ಪಾಠ ಮಾಡ್ತಿದ್ರು. ಅಂಥ ಪಾಠಗಳು ಪ್ರತಿಯೊಂದು ಪಠ್ಯದಲ್ಲಿ ಇರಬೇಕಾಗಿದೆ. ಮಾನಸಿಕ ಖಿನ್ನತೆಗೆ ಒಳಗಾಗ್ಲಿಕ್ಕೆ ಕಾರಣ ಏನು? ಮಾನಸಿಕ ಕಾಯಿಲೆಗಳು ಬರಲಿಕ್ಕೆ ಕಾರಣ ಏನು? ಈ ಥರದ ಅತ್ಯಾಚಾರಗಳು, ಲೈಂಗಿಕ ದೌರ್ಜನ್ಯಗಳು ನಡೀಲಿಕ್ಕೆ ಕಾರಣ ಏನು? ತನ್ನ ದೇಹದ ಮತ್ತು ಮನಸ್ಸಿನ ನಿಯಂತ್ರಣವನ್ನು ಕಳ್ಕೊಳ್ಳಿಕ್ಕೆ ಕಾರಣ ಏನು? ಅದು ಗಟ್ಟಿಯಾಗಿರಲಿಕ್ಕೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಸಮಾಜದಲ್ಲಿ ಅರಿವು ಮೂಡಬೇಕಾಗಿದೆ. ಬೀದಿ ಬೀದಿಗಳಲ್ಲಿ ಅರಿವು ಮೂಡಬೇಕಾಗುತ್ತೆ ನಾಟಕಗಳ ಮುಖಾಂತರ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ಈ ರೀತಿಯ ಸಮಸ್ಯೆಗಳಿಂದ ಬಳಲುತ್ತಿರುವ ಜನರಿದ್ದರೆ ಈ ಮೇಲ್ಕಂಡ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಬಹುದು. ಪ್ರತಿ ಸೋಮವಾರ, ಬುಧವಾರ ಹಾಗೂ ಶುಕ್ರವಾರ ಮಧ್ಯಾಹ್ನ 12ರಿಂದ ಸಂಜೆ 6ರ ತನಕ ಕ್ಲಿನಿಕ್ ತೆರೆದಿರುತ್ತದೆ. ನಮ್ಮ ಆಸ್ಪತ್ರೆಯ ವಿಳಾಸ: Doddaballapura TB circle, Lions dialysis ಆಸ್ಪತ್ರೆಯ ಕೆಳಭಾಗದಲ್ಲಿ ಇರುವ ಶೋಭಾ ನರರೋಗ ಹಾಗೂ ಆಪ್ತ ಸಮಾಲೋಚನಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ತಾವು ಭೇಟಿ ನೀಡಬಹುದು. ಆಸ್ಪತ್ರೆಯನ್ನು ತಲುಪಲು ಸುಲಭವಾಗಲಿ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ಲೊಕೇಶನ್ ಪಿನ್ ಮಾಡಲಾಗಿದೆ. ಹೆದರಬೇಡಿ, ನಿಮ್ಮ ಜೊತೆ ನಾವಿದ್ದೇವೆ.